Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಮಾಜಿ ಸಚಿವರು ಹಿರಿಯರಾಗಿರ್ತಕ್ಕಂಥ ಎ ಮೆಂಡಸ್ಗೇರಿ ಸಾಹೇಬ್ರೆ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಪಾಟೀಲ್ ಸಾಹೇಬ್ರೆ, ಮೋಹನ್ ಲಿಂಬಿಕಾಯಿ ಸಾಹೇಬ್ರೆ, ಕುಸುಮಾವತಿ ಶಿವಳ್ಳಿ ಅವರೇ, MS ಅಕ್ಕಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡ ಮಹನೀಯರೇ, ತಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿ ನಮಸ್ಕಾರಗಳು ಬಂಧುಗಳೇ. ಈಗಾಗಲೇ
ಬಂಧುಗಳೇ, ಟಿವಿಯಲ್ಲಿ ನೋಡ್ತಾ ಇದ್ದಂತ ಮೇರು ಹಾಸ್ಯ ಕಲಾವಿದರು, ಸಂಗೀತದ ನಿರ್ದೇಶಕರು, ಕಾಂಗ್ರೆಸ್ ಪಕ್ಷದ ಸ್ಟಾರ್ ಪ್ರಚಾರಕರು Sadhu Kokila ಅವರು ಬರ್ತಾ ಇದ್ದಾರೆ. ಒಂದು ದೊಡ್ಡ ಚಪ್ಪಾಳೆಯಿಂದ ಬರ್ಮಾಡ್ಕೊಳ್ಳಿ ಬಂಧುಗಳೇ ಕಾಂಗ್ರೆಸ್ ಪಕ್ಷಕ್ಕೆ.
ಇಡೀ ರಾಜ್ಯದ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಈ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿ ನಮ್ಮ ಕ್ಷೇತ್ರದಲ್ಲಿ ಕೂಡ 2 ದಿನ ಮಿಂಚಿನ ಸಂಚಲನ ಮಾಡಿರ್ತಕ್ಕಂಥ ಡಾಕ್ಟರ್ Siddaramaiah ಅವರೇ, ದಯವಿಟ್ಟು ಅಲ್ಲೇ ಬಂಧುಗಳೇ, ಬೋಲೋ ಭಾರತ್ ಮಾತಾ ಕಿ, Sadhu Kokila ಜಿ ಕಿ, ಎಲ್ಲರೂ ಕೂಡ್ರಿ. ಬಂಧುಗಳೇ, ಈಗಾಗಲೇ ಇಡೀ ಲೋಕಸಭಾ ಬಂಧುಗಳೇ, ತಾವೆಲ್ಲ ಶಾಂತ ರೀತಿಯಿಂದ ಕೊಡಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ದಯವಿಟ್ಟು ಈ ಕಡೆ ಶಾಂತ ರೀತಿಯಿಂದ ನೋಡ್ರಿ. ಈ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ ಬಂಧುಗಳೇ. ನಾವು ಅನೇಕ ರಚನಾತ್ಮಕ ಕಾರ್ಯಕ್ರಮಗಳನ್ನ ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಹಾಗೂ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮಾಡಿ ಈಗ ಮತದಾನದ ಸಮೀಪ ನಾವು ಬಂದಿದ್ದೇವೆ ಬಂಧುಗಳೇ. ಈ ಚುನಾವಣೆ ನಡೆದಿರೋದು ಸತ್ಯ ಹಾಗೂ ಸುಳ್ಳಿನ ಮಧ್ಯೆ, ಧರ್ಮ ಹಾಗೂ ಅಧರ್ಮಗಳ ಮಧ್ಯೆ ಈ ಚುನಾವಣೆ ನಡೆದಿದೆ ಬಂಧುಗಳೇ. ಧರ್ಮ ಯಾವುದು, ಸತ್ಯ ಯಾವುದು ಅನ್ನೋದನ್ನ ನಾವು ನಿಮ್ಮ ಮುಂದೆ ಹೇಳಲೇಬೇಕಾದ ಅನಿವಾರ್ಯತೆ ಇದೆ. ಈಗ ಹೇಳ್ತಾನೆ ಬಂದಿದ್ದೇವೆ. ಸತ್ಯ ಅಂತಂದ್ರೆ ಈ ದೇಶಕ್ಕೆ ಲಕ್ಷಾಂತರ ಕಾಂಗ್ರೆಸ್ಸಿಗರು ದಯವಿಟ್ಟು ತಾವೆಲ್ಲ ನವಲಗುಂದದ ನಮ್ಮ ಯುವ ನಾಯಕರು ಸನ್ಮಾನ್ಯ Vinod Asooti ಅವರು ಮುಗ್ಧ ಮನಸ್ಸಿನ ರಾಜಕಾರಣಿಗಳು. ಅವರು ನವಲಗುಂದ ತಾಲೂಕಲ್ಲಿ ಆಪದ್ಬಾಂಧವ ಖ್ಯಾತಿಯಾಗಿರ್ತಕ್ಕಂಥವ್ರು. DK Shivakumar ಸಾಹೇಬ್ರೆ, ತಾವು ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭ್ಯರ್ಥಿಯನ್ನು ಕೊಟ್ಟಿದ್ದೀರಿ. ನಾವು ಧಾರವಾಡ ಲೋಕಸಭಾ ಚುನಾವಣೆ ನಮ್ಮ ಲೋಕಸಭೆಯ ಒಂದು ಜನತೆಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸಿ, ತಾವೆಲ್ಲ ತಾಯಂದಿರು ಇವತ್ತು Siddaramaiah ನವರು ನಮ್ಮ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಸರ್ಕಾರ DK Shivakumar ಸಾಹೇಬರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಏನು ಪ್ರಣಾಳಿಕೆಗಳನ್ನ ತಾವೆಲ್ಲ ಇವತ್ತ ಯೋಜನೆಗಳಾಗಿ ತಗೊಂಡಿದ್ದೀರಿ. ನೀವೆಲ್ಲರೂ ಇವತ್ತ ಮನೆ ಮನೆಯಲ್ಲಿ ಕಾಂಗ್ರೆಸ್ಗೆ ಅಭಯವನ್ನ ನೀಡಿದ್ದೀರಿ. ಖಂಡಿತವಾಗಿ ಶಿವಕುಮಾರ್ ಸಾಹೇಬ್ರೆ, ನಾವು ಧಾರವಾಡ ಲೋಕಸಭಾದಲ್ಲಿ 20 ವರ್ಷ ನಮಗೆ ಏನು ಕಳಂಕ ಇತ್ತು, ನಾವು ಕುಂದಗೋಳದಿಂದ ಹೆಚ್ಚಿನ ಮತವನ್ನ ಹಾಕಿ Vinod Asooti ಅವರ ಜೊತೆಗೆ ತಮ್ಮ ಕೈಯನ್ನು ಬಲಪಡಿಸ್ತೇವೆ ಅನ್ನೋ ಮಾತನ್ನ ಪ್ರಾಸ್ತಾವಿಕ ನುಡಿ ಹೇಳಿ ನನ್ನ ಮಾತಲ್ಲಿ ಅವಕಾಶ ಮಾಡಿಕೊಟ್ಟಂತ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೆ ವಂದನೆಯನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಕಾಂಗ್ರೆಸ್.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.